ಇವತ್ತಿನ ಪತ್ರಿಕಾಗೋಷ್ಠಿಯ ಮುಖ್ಯ ಉದ್ದೇಶ ಏನಪ್ಪ ಅಂತಂದರೆ, ಒಂದನೇ ತಾರೀಕಿನಿಂದ ಮಾರ್ಚ್ ಒಂದರಿಂದ ರಾಜ್ಯಾದ್ಯಂತ ಸೆಕೆಂಡ್ ಪಿ ಯು ಸಿ, ದ್ವಿತೀಯ ಪಿ ಯು ಸಿ ಪರೀಕ್ಷೆಗಳು ಪ್ರಾರಂಭ ಆಗ್ತಾ ಇದೆ. ಅದು ಇಪ್ಪ ಅದು ಇಪ್ಪತ್ತನೇ ತಾರೀಕು ಮೂರನೇ ತಿಂಗಳು ಇಪ್ಪತ್ತನೇ ತಾರೀಕುವರೆಗೂ ಪರೀಕ್ಷೆ ನಡೆಯುತ್ತೆ. ಸೊ ಈ ಹಿನ್ನೆಲೆಯಲ್ಲಿ ನಾವು ಜಿಲ್ಲೆಯಿಂದ ಏನೆಲ್ಲ ಸಿದ್ಧತೆಗಳು ಮಾಡ್ಕೊಂಡಿದ್ದೀವಿ ಅನ್ನೋ ಮಾಹಿತಿಯನ್ನು ತಮಗೆ ಕೊಡಬೇಕು ಅನ್ನೋ ಉದ್ದೇಶದಿಂದ ಈ ಒಂದು ಪತ್ರಿಕಾಗೋಷ್ಠಿ ನಡೆಸ್ತಾ ಇದ್ದೀವಿ. ಕೋಲಾರ ಜಿಲ್ಲೆಯಲ್ಲಿ ಒಟ್ಟು ಹದಿನೈದು ಸಾವಿರದ ನೂರ ಇಪ್ಪತ್ತೆರಡು ವಿದ್ಯಾರ್ಥಿಗಳು ಈ ವರ್ಷ ಸೆಕೆಂಡ್ ಪಿ ಯು ಸಿ ಪರೀಕ್ಷೆಯನ್ನು ಬರೀತಾ ಇದ್ದಾರೆ. ಅದರಲ್ಲಿ ಸಾವ ಹದಿಮೂರು ಸಾವಿರದ ಎಂಟುನೂರ ಎಪ್ಪತ್ತ ನಾಲ್ಕು ವಿದ್ಯಾರ್ಥಿಗಳು ಹೊಸಬರು, ಒಂಬೈನೂರ ಇಪ್ಪತ್ತ ಒಂಬತ್ತು ವಿದ್ಯಾರ್ಥಿಗಳು ರಿಪೀಟರ್ಸ್, ಮುನ್ನೂರ ಹತ್ತೊಂಬತ್ತು ವಿದ್ಯಾರ್ಥಿಗಳು ಅವರು ಖಾಸಗಿಯಾಗಿ ಪರೀಕ್ಷೆಯನ್ನು ಬರೀತಾ ಇದ್ದಾರೆ. ಈ ಒಟ್ಟು ಹದಿನೈದು ಸಾವಿರದ ನೂರ ಇಪ್ಪತ್ತೆರಡು ವಿದ್ಯಾರ್ಥಿಗಳ ಪೈಕಿ ಎಂಟು ಸಾವಿರದ ನಲವತ್ತಾರು ಹೆಣ್ಮಕ್ಳು, ಹುಡುಗರು ಬಂದು ಏಳು ಸಾವಿರದ ಎಪ್ಪತ್ತ ಆರು. ಸಾರಿ, ಶುರು ಮಾಡಿಬಿಟ್ಟೆ ನಾನು. I was somehow S P ಅವ್ರು ಬರ್ತಾರೆ ಅಂತ ಅಂದ್ಕೊಳ್ಳಿಲ್ಲ, ಹಾಗಾಗಿ ಬನ್ನಿ, ಪ್ಲೀಸ್ ಕಮ್. ಕಂಟಿನ್ಯೂ. ಸೊ ಹದಿನೈದು ಸಾವಿರದ ನೂರ ಇಪ್ಪತ್ತೆರಡು ಒಟ್ಟು ವಿದ್ಯಾರ್ಥಿಗಳ ಪೈಕಿ ಎಂಟು ಸಾವಿರದ ನಲವತ್ತಾರು ಹೆಣ್ಮಕ್ಳು, ಹುಡುಗಿಯರು ಪರೀಕ್ಷೆ ಬರೀತಾ ಇದ್ದಾರೆ. ಏಳು ಸಾವಿರದ ಎಪ್ಪತ್ತಾರು ಹುಡುಗರು ಬರೀತಾ ಇದ್ದಾರೆ. ಒಟ್ಟು ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಇಪ್ಪತ್ತೆಂಟು ಪರೀಕ್ಷಾ ಕೇಂದ್ರಗಳಲ್ಲಿ ಈ ಪರೀಕ್ಷೆ ನಡೆಯುತ್ತೆ. ಅದರೊಳಗಡೆ ಹೆಚ್ಚು ಪರೀಕ್ಷಾ ಕೇಂದ್ರಗಳಿರ್ತಕ್ಕಂಥದ್ದು ಕೋಲಾರ ಪಟ್ಟಣದಲ್ಲಿ, ಕೋಲಾರ ನಗರದಲ್ಲಿ ಒಟ್ಟು ಹತ್ತು ಪರೀಕ್ಷಾ ಕೇಂದ್ರಗಳಿದೆ. ಅದು ಬಿಟ್ಟರೆ ಮುಳುಬಾಗಿಲಲ್ಲಿ ಐದು ಪರೀಕ್ಷಾ ಕೇಂದ್ರಗಳಿದೆ. ಅಂದರೆ ತಾಲೂಕು ಕೇಂದ್ರಗಳಲ್ಲಿ ಇಪ್ಪತ್ತಾರು ಪರೀಕ್ಷಾ ಕೇಂದ್ರಗಳು ಬಂದು, ಇನ್ನು ಇಪ್ಪತ್ತೆರಡು ಇನ್ನು ಎರಡು ಪರೀಕ್ಷಾ ಕೇಂದ್ರಗಳು ಗ್ರಾಮೀಣ ಪ್ರದೇಶದ ವ್ಯಾಪ್ತಿಯಲ್ಲಿ ಬರ್ತವೆ. ಒಟ್ಟು ಇಪ್ಪತ್ತೆಂಟು ಪರೀಕ್ಷಾ ಕೇಂದ್ರಗಳು ಬರ್ತವೆ. ಪ್ರತಿದಿನ ಪರೀಕ್ಷಾ ಕೇಂದ್ರಗಳಿಗೆ ಪ್ರಶ್ನೆ ಪತ್ರಿಕೆಗಳು ತಗೊಂಡೋದಕ್ಕೆ ಒಟ್ಟು ಒಂಬತ್ತು ರೂಟ್ಗಳನ್ನು ನಾವು ಈಗಾಗಲೇ ನಿಯೋಜನೆ ಮಾಡಿದ್ದೇವೆ. ಅದರೊಳಗಡೆ ಕೋಲಾರಕ್ಕೆ ಮಾತ್ರ ಮೂರು ಮಾರ್ಗ ಇರುತ್ತೆ, ಮುಳುಬಾಗಿಲಿಗೆ ಎರಡು ಮಾರ್ಗಗಳು, ಯಾಕೆಂದರೆ ಅಲ್ಲಿ ಪರೀಕ್ಷಾ ಕೇಂದ್ರಗಳ ಸಂಖ್ಯೆ ಜಾಸ್ತಿ ಇರೋದ್ರಿಂದ. ಆಮೇಲೆ ನಮ್ಮ ಎಲ್ಲ ಪರೀಕ್ಷಾ ಕೇಂದ್ರಗಳ ಕೊಠಡಿಗಳು, ಪರೀಕ್ಷಾ ಕೇಂದ್ರ ಅಲ್ಲದೆ ಪ್ರತಿ ಕೊಠಡಿಗಳಲ್ಲೂ ಸಿ ಸಿ ಟಿ ವಿಯನ್ನು ಅಳವಡಿಸಲಾಗಿದೆ. ಮತ್ತು ಈ ಒಂದು ಪರೀಕ್ಷೆ ನಡಿಬೇಕಾದರೆ ವೆಬ್ಕಾಸ್ಟಿಂಗ್ ಕೂಡ ಸೌಲಭ್ಯವನ್ನು ಕೂಡ ವ್ಯವಸ್ಥೆ ಮಾಡಲಾಗಿದೆ. ಈ ವೆಬ್ಕಾಸ್ಟಿಂಗು ಪ್ರತಿ ಪರೀಕ್ಷಾ ಕೇಂದ್ರದಲ್ಲೂ ಕೂಡ ಆಗೋದ್ರಿಂದ ಅದನ್ನು ಮಾನಿಟರ್.